ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಷಯ ಡಿ ವಿ ಜಿಯವರೇ ಕೇಳಿರುವಂತಹ ಪ್ರಶ್ನೆ, ಏನು ಜೀವನದ ಅರ್ಥ, ಏನು ಪ್ರಪಂಚ ಅರ್ಥ ಅಂತ ಕೇಳ್ಕೊಂಡಿದ್ದಾರೆ. ಉತ್ತರವನ್ನು ಕೊಟ್ಟಿದ್ದಾರೆ. ನಮಗೂ ಅನಿಸುತ್ತೆ, ಏನು ಜೀವನದ ಅರ್ಥ, ಏನು ಈ ಪ್ರಪಂಚದ ಅರ್ಥ ಅಂದರೆ ಈ ಸೃಷ್ಟಿ ಯಾಕಿದೆ, ಯಾಕೆ ಹೀಗಿದೆ, ಅಕಸ್ಮಾತ್ ನಮಗೆ ಸೃಷ್ಟಿ ಮಾಡೋದಕ್ಕೆ ಕೊಟ್ಟಿದ್ದರೆ ನಾವು ಹೀಗೆ ಮಾಡ್ತಿದ್ವಿ, ಹಾಗೆ ಮಾಡ್ತಿದ್ವಿ, ಏನೇನೋ ಅನ್ಕೋಬಹುದು. ಈ ಜೀವನ ಯಾಕೆ ಹೀಗಿದೆ? ಕೆಲವ್ರಿಗೆ ಕಷ್ಟ, ಕೆಲವ್ರಿಗೆ ಸುಖವೋ ಸುಖ, ಕೆಲವ್ರಿಗೆ ಕಷ್ಟ ಸುಖಗಳು ಒಂದಾದ ಮೇಲೊಂದು ಬರ್ತಾ ಇರುತ್ತೆ, ನಾವು ಅಂದ್ಕೊಂಡಾಗ ಏನೂ ಆಗೋದಿಲ್ಲ, ಹೀಗೆಲ್ಲ ಅನಿಸುತ್ತೆ. ಯಾಕೆ ಹೀಗೆ? ಈ ಹುಟ್ಟು ಅಂತಂದ್ರೆ ಏನು, ಸಾವು ಅಂತಂದ್ರೆ ಏನು, ಈ ಜೀವನದ ಚಕ್ರ ಏನು, ಹೀಗೆ ಹುಟ್ಟು ಸಾವಿನ ಚಕ್ರ ಯಾಕೆ ಹೀಗೆ? ಕೆಲವರು ಶ್ರೀಮಂತರ ಮನೆಯಲ್ಲಿ ಹುಟ್ಟುತ್ತಾರೆ, ಕೆಲವರು ಬಡವರ ಮನೆಯಲ್ಲಿ ಹುಟ್ಟುತ್ತಾರೆ, ಕೆಲವರು ಅತ್ಯಂತ ಶಕ್ತಿಯುತರಾದಂತಹ ಬುದ್ಧಿವಂತರಾದವರು ಬಡವರ ಮನೆಯಲ್ಲಿ ಹುಟ್ಟುತ್ತಾರೆ, ವಿದ್ಯೆ ಗಳಿಸೋಕೆ ತುಂಬ ಕಷ್ಟಪಡ್ತಾರೆ. ಹೀಗೆಲ್ಲ ಏನೇನೋ ವಿಚಿತ್ರಗಳು ಅಂತ ಹೇಳಿ ಅಂತ ಅನಿಸುತ್ತೆ. ಆದರೆ ಇವಕ್ಕೆಲ್ಲವುದಕ್ಕೂ ಕೂಡ ಒಂದು ಕಾರಣ ಇದೆ. ನಮ್ಮ ಹುಟ್ಟಿಗೆ ಭೌತಿಕ ಕಾರಣವನ್ನು ನಾವು ಹೇಳ್ಬಿಡ್ಬೋದು. ಗಂಡು ಹೆಣ್ಣು ಮಿಲನ ಆಯಿತು ಅಂದರೆ ಮಕ್ಕಳು ಹುಟ್ಟುತ್ತವೆ, ಸರಿಯಾದ್ದೇ ಗೊತ್ತಿದೆ. ಆದರೆ ಈ ಕಷ್ಟ ಪರಿಪಾಟ್ಲುಗಳೆಲ್ಲ ಯಾಕೆ? ಯಾರು ಉತ್ತರ ಹೇಳೋರು? ಡಿ ವಿ ಜಿ ಪ್ರಶ್ನೆ ಮಾಡ್ತಾರೆ. ಏನು ಜೀವನದ ಅರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿ ಇರ್ಪುದೇನಾನು ಮುಂಟೆ ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ಏನು ಜೀವನದ ಅರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ. ಇದೊಂದು ಪ್ರಪಂಚ ಇದೆಯಲ್ಲ, ಇದೊಂದು ಜಗತ್ತಿದೆಯಲ್ಲ, ಈ ಜಗತ್ತಿಗೂ ಜೀವಾತ್ಮರಿಗೂ ಏನು ಸಂಬಂಧ, ಯಾಕೆ ಇಲ್ಲಿದ್ದಾರೆ, ಏನು ಮಾಡ್ತಾರೆ, ಏನು ಸಾಧನೆ ಮಾಡ್ತಾರೆ, ಕೊನೆಗೇನು, ಇವೆಲ್ಲವುದು. ಕಾರಣಮಿಲ್ಲಿ ಇರ್ಪುದೇನಾನು ಮುಂಟೆ ಜ್ಞಾನ ಪ್ರಮಾಣವೇ ಮಂಕುತಿಮ್ಮ ಅಂತಾರೆ. ಇಲ್ಲಿ ಕಾರಣವೇನಾದರೂ ಇದೆಯಾ? ಅದಕ್ಕೆ ಪ್ರಮಾಣ ಏನಾದರೂ ಇದೆಯಾ? ಅಥವಾ ನಮಗೆ ಗೊತ್ತಾಗಲಾರದು ನಮ್ಮ ಜ್ಞಾನದ ಪರಿಧಿಗೆ ಮೀರಿದ್ದೇನಾದರೂ ಇದೆಯಾ? ಜ್ಞಾನ ಪ್ರಮಾಣವೇ ಮಂಕುತಿಮ್ಮ ಅಂತಾರೆ. ಪ್ರಶ್ನೆಗಳನ್ನು ನಿಜವಾಗ್ಲೂ ತುಂಬ ಚೆನ್ನಾಗಿ ಕೇಳ್ಕೊಂಡಿದ್ದಾರೆ. ಕಗ್ಗದ ಮೊದಲ ಒಂದು ನಲವತ್ತೈವತ್ತು ಪದ್ಯಗಳಲ್ಲಿ ಅದು ಎಷ್ಟು ಪ್ರಶ್ನೆಗಳನ್ನು ಕೇಳ್ಕೊಂಡಿದ್ದಾರೋ ಡಿ ವಿ ಜಿ ಅವರು ಜೀವನದ ಬಗ್ಗೆ, ಎಲ್ಲವಕ್ಕೂ ಮುಂದಿನ ಕಗ್ಗಗಳಲ್ಲಿ ಪರಿಹಾರಗಳನ್ನು ಕೊಟ್ಟಿದ್ದಾರೆ. ಹಾಗೆ ನಾವು ಇನ್ನಿತರ ಗ್ರಂಥಗಳನ್ನು ಹುಡುಕಿದರೂ ಕೂಡ ಅಲ್ಲಿ ಪರಿಹಾರಗಳು ಸಿಗುತ್ತೆ. ಒಂದಷ್ಟನ್ನು ನಮಗೆ ಬಿಟ್ಟಿದ್ದಾರೆ ಏನೋ ಅಂತ ಅನಿಸುತ್ತೆ, ಹುಡುಕೊಳ್ಳಿ ಅಂತ ಹೇಳಿ ಅಂತ. ನಾನೇನೋ ಕೊಟ್ಟಿದ್ದೀನಿ, ಆದರೂ ಹುಡುಕ್ಲಿ, ಒಂದು ಸ್ವಲ್ಪ ಎಲ್ಲ ಕೇಕ್ ವಾಕ್ ಥರ ಇರಬಾರ್ದಲ್ಲ ಅಂತನ್ನೋ ಥರದಲ್ಲಿ ಇರಬಹುದು ಅಷ್ಟೆ. ವೇದಗಳು ಮಾತ್ರ ಸ್ಪಷ್ಟವಾಗಿ ಹೇಳುತ್ತೆ. ನನಗೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಬಂದಿದ್ದ ಈ ಪ್ರಶ್ನೆಗಳಿಗೆ ಒಂದಷ್ಟು ಉತ್ತರಗಳನ್ನು ತುಂಬ ಸಲೀಸಾಗಿ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಅದಹ ಸ್ವದಾಮನು ಪುನರ್ಗರ್ಭತ್ವ ಮೇರಿರೆ ಅಂತ ಹೇಳಿ ಅಂತ ಋಗ್ವೇದ ಹೇಳುತ್ತೆ. ಅದಹ ಸ್ವದಾಮನು ಪುನರ್ಗರ್ಭತ್ವ ಮೇರಿರೆ, ಪುನರ್ಜನ್ಮ, ಮರುಹುಟ್ಟು, ಅದರ ಬಗ್ಗೆ ಹೇಳೇ ಹೇಳುತ್ತೆ ಅದು. ಹಾಗೆಯೇ ಪತಂಜಲಿ ಮುನಿಗಳು ಕೂಡ ಅದಕ್ಕೆ ಪೂರಕವಾಗಿ ಸತಿ ಮೂಲೆ ತದ್ವಿಪಾಕೋ ಜಾತ್ಯಾಯುರ್ ಭೋಗಾಹ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ದಾರೆ. ಅಂತ ಅಂದರೆ ನಮ್ಮ ಹುಟ್ಟು ನಮ್ಮ ಕರ್ಮ ಸಿದ್ಧಾಂತದ ಮೇಲೆ ನಿರ್ಧಾರವಾಗುತ್ತೆ. ಸತಿ ಮೂಲೆ ತದ್ವಿಪಾಕೋ ಜಾತಿ ಆಯುರ್ಭೋಗಾಹ ಅಂತ ಹೇಳಿ ಅಂತ. ಜಾತಿ ಅಂದರೆ ನೀವು ಏನೇನೋ ಅಂದ್ಕೊಂಡ್ಬಿಡ್ಬೇಡಿ. ಜಾತಿ ಅಂದರೆ ಪ್ರಸವಾತ್ಮಿಕ ಜಾತಿ ಅಂತ ಅಂದ್ಬಿಟ್ಟು ಅಂತ ಒಂದು ವ್ಯುತ್ಪತ್ತಿ ಇದೆ. ಅಂತ ಅಂದರೆ ಒಂದೇ ಥರದಲ್ಲಿ ಒಂದೇ ಥರದಲ್ಲಿ ಹುಟ್ಟುವಂತಹದ್ದು ಅಂತ ಪ್ರಸವಾತ್ಮಿಕ ಜಾತಿ ಅಂತ ಅಂದ್ಬಿಟ್ಟು ಅಂತ. ಅಂದರೆ ಮಾನವರೆಲ್ಲ ಒಂದೇ ಅಂತನ್ನೋ ಥರದಲ್ಲಿ ನಾವು ತೊಗೊಂಬಿಡ್ಬೋದು ಸಲೀಸಾಗಿ. ಅದಹ ಸ್ವಧಾಮನು ಪುನರ್ಗರ್ಭತ್ವ ಮೀರಿ, ಈ ಹುಟ್ಟು ಸಾವು ಹುಟ್ಟು ಸಾವು ಈ ಚಕ್ರ ಮುಂದುವರಿತಾನೆ ಇರುತ್ತೆ. ಯಾಕೆಂದರೆ ಜಗತ್ತು ಮುಂದುವರಿಬೇಕಲ್ಲ ಅಂಥೇಳಿ ಅಂತ ನಮ್ಮ ಭಾರತೀಯ ಪ ಕಲ್ಪನೆ ಅಷ್ಟೆ. ಆಮೇಲೆ ಮೋಕ್ಷ ಅನ್ನೋದೆಲ್ಲ ಇದೆ ಬಿಡಿ, ಅದು ಬೇರೆ ವಿಷಯ. ಹಾಗಾಗಿ ನಾವು ಈ ಜಗತ್ತಿನಲ್ಲಿ ಹುಟ್ಟಿದ ಮೇಲೆ ಈ ಹುಟ್ಟು ಸಾವಿನ ಚಕ್ರದಲ್ಲಿ ಬೀಳ್ತೀವಿ. ಜಾತಿ, ಆಯು, ಭೋಗ, ಆಯಸ್ಸು ಮತ್ತು ಭೋಗ ಅಂತನ್ನೋದು ಯಾವ ಮನೆಯಲ್ಲಿ ಎಲ್ಲಿ ಅಂತನ್ನೋದೆಲ್ಲ ಅದರ ಮೇಲೆ ನಿರ್ಧಾರವಾಗಿರುತ್ತೆ. ಆಯಸ್ಸು ಅಂತಂದರೆ ಇಷ್ಟು ವರ್ಷ ಅಂತಲ್ಲ, ಆ ಆಯಸ್ಸನ್ನು ನಾವು ಹೇಗೆ ಬಾಳ್ತೀವೋ ಹಾಗೆ ಅದರ ಮೇಲೆ ನಿರ್ಧಾರ ಇದೆ. ಈಗ ಒಂದು ಬಲ್ಬ್ ಅಂತ ಇಟ್ಕೊಳ್ಳೋಣ ಅಂತ, ಅದು ಸಾವಿರ ಗಂಟೆ ಉರಿಯುತ್ತೆ ಅಂತಂದರೆ ಆ ಸಾವಿರ ಗಂಟೆನ ನೀವು ಹೇಗೆ ಬಳಸ್ತೀರೋ ಹಾಗೆ ಆ ತರಹದಲ್ಲಿ ಆಯಸ್ಸು. ಜಾತಿ ಹೇಳಿದೆ ಆಯಸ್ಸು, ಭೋಗ ಅಂತಂದರೆ ಯಾವ ಒಂದು ಮನೆಯಲ್ಲಿ ಅಂತ ಹೇಳಿ ಅಂತ. ಇದಕ್ಕೊಂದು ಉದಾಹರಣೆಯನ್ನಾಗಿ ಕೊಟ್ಬಿಟ್ರೆ, ಮಾನವಾರಾಧಕ ಅಂತ ಒಬ್ಬ ಮನುಷ್ಯ ಇದ್ದ. ಆ ಮನುಷ್ಯ ಸ್ವಲ್ಪ ವಿಚಿತ್ರ ಅಂತ ಹೇಳ್ಬೋದು. ಅವನು ದೇವಸ್ಥಾನಕ್ಕೆ ಹೋಗ್ತಾ ಇರಲಿಲ್ಲ, ಉಪವಾಸ ಜಾಗರಣೆ ಅದರಲ್ಲೆಲ್ಲ ಒಂದಷ್ಟು ನಂಬಿಕೆ ಇರಲಿಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಎಲ್ಲರೂ ಮಾಡುವಂತಹ ಕೆಲಸಗಳನ್ನು ಮಾಡದಲ್ಲೇ ಅವನು ಸ್ವಲ್ಪ ವಿಚಿತ್ರವಾಗಿ ಮಾಡ್ತಾಯಿದ್ದ. ಅವನು ಆಸ್ಪತ್ರೆ ಚಿಕಿತ್ಸಾಲಯಗಳಿಗೆ ಹೋಗ್ತಾ ಇದ್ದ, ಅಲ್ಲಿದ್ದ ರೋಗಿಗಳಿಗೆಲ್ಲ ಹಣ್ಣು ಹಂಪಲು ವಿತರಿಸ್ತಾ ಇದ್ದ, ಇನ್ನೂ ಬಹಳಷ್ಟು ರೀತಿಯಲ್ಲಿ ಸಹಾಯ ಮಾಡ್ತಾ ಇದ್ದ. ಅಲ್ಲಿ ತನ್ನ ಕೈಲಿ ಎಷ್ಟು ಉಪಕಾರ ಆಗುತ್ತೋ ಅಷ್ಟು ಉಪಕಾರವನ್ನು ಮಾಡ್ತಿದ್ದ. ಒಂದು ದಿವಸ ಅವನ ಕನಸಿನಲ್ಲಿ ಒಬ್ಬ ದೇವದೂತ ಬಂದ. ಅವನೊಂದು ಪಟ್ಟಿನಲ್ಲಿ ಮಾಡ್ತಾ ಇದ್ದ, ಮಾನವೀಯತೆಯನ್ನು ಉಳ್ಳವರ ಒಂದು ಪಟ್ಟಿ. ಇವನು ಇಣುಕು ನೋಡ್ದ, ಅದರಲ್ಲಿ ತನ್ನ ಹೆಸರೇ ಮೊದಲಿತ್ತು. ಖುಷಿಯಾಗೋಯ್ತು. ಮಾಧವಾರಾಧನೆಗಿಂತ ಮಾನವಾರಾಧನೆ ಮುಖ್ಯ ಅಂತನ್ನೋ ಒಂದು ಇವನು ಮನಸ್ಸಿಗೆ ಹೊಳೀತದು. ಇರಲಿ, ಅವನಿಗೆ ಸಂಬಂಧಪಟ್ಟಂತಹ ವಿಷಯ, ಅವನ ಜೀವನವನ್ನು ಅವನು ರೂಢಿಸ್ಕೊಂಡಿದ್ದ.
ನನ್ನ ಸ್ನೇಹಿತ ರಘುಪ್ರಸಾದ್ ಅಂತ ಇದ್ದಾರೆ. ಅವರು ಕೂಡ ಕಚೇರಿಗೆ ಬರೋದಕ್ಕಿಂತ ಮುಂಚೆ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಗೆ ಹೋಗಿ ಒಂದು ನಿಗದಿತ ದಿನ ಗುರುವಾರದಂದು ಹೋಗಿ ತನ್ನ ಒಂದು ಸಂಬಳದ ಒಂದಷ್ಟು ಹಣವನ್ನು ಖರ್ಚು ಮಾಡಿ ಹಣ್ಣು ಹಂಪಲುಗಳನ್ನು ಅಲ್ಲಿರೋರಿಗೆ ವಿತರಿಸಿ ಒಳ್ಳೆಯದಾಗಲಿ ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ಅಂತ ಒಂದು ಧನಾತ್ಮಕ ಚಿಂತನೆಯನ್ನು ತುಂಬಿ ಬರ್ತಾಯಿದ್ರು. ಇದೆಲ್ಲ ಮಾನವನ ಆರಾಧನೆ ಅಂತ ಹೇಳಿ ಅಂತ ಅನ್ನಿಸ್ಕೊಳ್ಳುತ್ತೆ. ಅಂದರೆ ನಮಗೆ ನಾವೇ ಹಾಕಿಕೊಂಡಂತಹ ಒಂದು ಜೀವನ ವಿಧಾನ. ಜೀವನಾರ್ಥವದೇನು, ಪ್ರಪಂಚಾರ್ಥವದೇನು ಅಂತ ಡಿ ವಿ ಜಿ ಕೇಳ್ಕೊಂಡಿದ್ದಾರಲ್ಲ, ಯಾತಿಕ್ಕಾಗಿ ನಾವು ಜೀವಿಸಿದ್ದೀವಿ ಅಂದರೆ ಈ ತರಹ ಅಂತ ಅಂದ್ಬಿಟ್ಟು ಅಂತ ಹೇಳ್ಕೊಬೋದು. ಏನು ಜೀವನದ ಅರ್ಥ ಅಂತಂದರೆ ಹುಟ್ಟಿದವರೆಲ್ಲ ಸಾಯದೇನಿಲ್ಲೇ, ಹೊಸದಾಗಿ ಹುಟ್ಟುವರ್ಗಡೆಯಲ್ಲಿ ಮಂಕುತಿಮ್ಮ ಅಂತನ್ಬಿಟ್ಟು ಅಂತ ಡಿ ವಿ ಜಿ ಹೇಳ್ತಾರೆ. ಹಾಗೆ ನಮ್ಮ ಕೆಲಸ ಆದ ತಕ್ಷಣ ನಾವು ಜಾಗ ಮಾಡಿಕೊಟ್ಬಿಡ್ಬೇಕು ಇತರವ್ರಿಗೆ ಅಂತ ಹೇಳಿ ಅಂತ. ಏನು ಪ್ರಪಂಚಾರ್ಥ ಅಂತ ಕೇಳಿದ್ರೆ ಒಟ್ಟು ಬಾಳುವುದ ಕಲಿಯೋ ಮಂಕುತಿಮ್ಮ ಅಂತ ಡಿ ವಿ ಜಿ ಇನ್ನೊಂದು ಕಡೆ ಹೇಳ್ತಾರೆ. ಎಲ್ಲರೂ ಚೆನ್ನಾಗಿರಲಿ, ಎಲ್ಲ ಒಟ್ಟಿಗೆ ಬಾಳ್ಕೊಡೋಣ ಅಂತ ಹೇಳಿ ಅಂತ. ಹಾಗೆಯೇ ಡಿ ವಿ ಜಿ ಮುಂದುವರೆದು ಕೂಡ ಹೇಳ್ತಾರೆ, ಮಾನುಷ್ಯ ಮಾನವತೆ ಧಾರ್ಮಿಕತೆ ಎದ್ದು ನಿಲೆ ಆನಂದ ಧರಗಂದು ಮಂಕುತಿಮ್ಮ ಅಂತ. ನೋಡಿ, ಮನುಷ್ಯ ಮಾನವತೆ ಧಾರ್ಮಿಕತೆ ಎದ್ದು ನಿಲೆ ಆನಂದ ಧರೆಗೊಂದು ಮಂಕುತಿಮ್ಮ. ಈ ತರಹದಲ್ಲಿ ಡಿ ವಿ ಜಿ ಅವರೇ ತಾವು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಬಿಟ್ಟಿದ್ದಾರಲ್ಲ. ಹಾಗಾಗಿ ನಮ್ಮ ಜೀವನ ಎಷ್ಟು ಸಾರ್ಥಕತೆಯಿಂದ ತುಂಬಿರುತ್ತೋ ಅಷ್ಟು ಒಳ್ಳೆಯದಾಗತ್ತೆ, ಮುಕ್ತಿಗೆ ಹತ್ತಿರವಾಗುತ್ತೆ ಅಂತ ಹೇಳಿ ಅಂತ ಅನಿಸುತ್ತಲ್ವ. ಆ ದಾರಿಯಲ್ಲಿ ಸಾಗೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ.